ಡೆಲ್ಲಿಗೆ ಹೋಗ್ತಿದೀಯಾ? Okay okay, happy journey. Miss ಆಯಿತು. ಓ ಸಾರಿ ಸಾರಿ, ನೀನು ಬೇಗ ಬರಬೇಕಿತ್ತು. ಓಡ್ಕೊಂಡು ಓಡ್ಕೊಂಡು ನೀನೆಲ್ಲೋ ನಿಧಾನಕ್ಕೆ ನೋಡ್ಕೊಂಡು ಬಂದಿರ್ತೀಯ, ನೀನು ಬರೋದಕ್ಕೆ ಹೋಗಿರುತ್ತೆ ಅದು ಟ್ರೈನ್. ಇವಾಗ ಟುಗೆದರ್ ಹಾಕು ನೀನೇ, ನನಗೂ ಸ್ವಲ್ಪ ಹೇಳ್ಕೊಡು. ಟುಗೆ ಇವಾಗ ಹಾಕೋಕ್ಕಾಗಲ್ಲ, ಅದು ಜಾಯಿನ್ ಆಗೋಕ್ಕೆ ಮುಂಚೆನೇ ಆಗ ಆಗಬೇಕಾಗಿತ್ತು. ಇದು ಎಂಡ್ ಮಾಡಿಬಿಟ್ಟು ಆಮೇಲೆ ಹಾಕೋಣವಾ? ಇವಾಗ ಇದಾಗಲ್ಲ ಮಹೇಶಣ್ಣ, ಅಲ್ಲೇ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ ಅಲ್ವಾ, ಇವಾಗ ಹಾಕೋಕ್ಕಾಗಲ್ಲ. ನೀವು ಲೈವ್ ಇದ್ದ ನೀವು ಲೈವ್ ಇದ್ದಾಗ ನಮಗೆ ಹೇಗೆ ತಿಳಿಯೋದು ಸಿಸ್ಟರ್? ಅಂದರೆ ನೀವು all button click all button click ಮಾಡಿದ್ರೆ, ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ನೋಟಿಫಿಕೇಷನು ನಿಮಗೆ ಬೇಗ ಬರುತ್ತೆ, ಲೈವಲ್ಲಿ ಇದ್ದೀನಿ ಅಂತ ಗೊತ್ತಾಗುತ್ತೆ. ಬಾಲೇಶ್ ಬ್ರದರ್, ಅಂದರೆ ನಾನು ಕ ಒಂಬತ್ತುವರೆ ಕ ಡೈಲಿ ಬರ್ತೀನಿ ನಾನು ಒಂಬತ್ತುವರೆಗೆ ನೈಟು. ಒಂಬತ್ತುವರೆಗೆ ನೀವು ಆನ್ ಮಾಡಿಕೊಂಡ್ರೆ ಸಾಕು, ಡೈಲಿ ಬರ್ತೀನಿ ನಾನು ಒಂಬತ್ತುವರೆಗೆ. ಡೆಲ್ಲಿಲಿ ನಮ್ಮ ರಾಹುಲ್ನ ಕೇಳಿದೆ ಅಂತ ಹೇಳು ಅಂತ ಹೇಳ್ತಿದ್ದಾರೆ ಮಹಿಗೌಡರು. ಆದರೂ ವೇಸ್ಟ್ ಆಗಲಿಲ್ಲ ದುಡ್ಡು, ರೀಫಂಡ್ ಆಗುತ್ತೆ. ಹೌದಾ? ಹಂಗಿದ್ರೆ ಪ ಯಾಕೆ ಇವಾಗ ಡೆಲ್ಲಿಗೆ ಯಾಕೆ ಪ್ರೆಸ್ ಮೀಟ್ ಮಾಡೋಕೆ ಹೊಂಟಿದ್ದ? ಏನಕ್ಕೆ ಹೋಗ್ತಿದ್ದೀಯಾ ಡೆಲ್ಲಿಗೆ? ಇದು ಎಂಡ್ ಮಾಡು, ಆಮೇಲೆ ನೋಡೋಣ. ಹ್ಞೂ ಹ್ಞೂ ಓಕೆ. ಮಹಿ ಅಣ್ಣ ಅವ್ರ ತಾತಗೂ ಹೇಳ್ತೀನಿ, ಮನಮೋಹನ್ ಸಿಂಗಿಗೆ ಅಂತ ಹೇಳ್ತಿದ್ದಾರೆ ನೀರು ತಮ್ಮ. ಬಾಲೇಶ್ ಬ್ರದರ್ ಓಕೆ ಸಿಸ್ಟರ್ ಅಂತೀರ. Okay okay. ಅದು ಹೇಗೆ ರೀಫಂಡ್ ಆಗುತ್ತೆ ನೀರು ಅಂತಿದ್ದಾರೆ ಮಹೇಶ್ ಅಣ್ಣ. ಟ್ರೈನ್ ಆಲ್ರೆಡಿ ಮೂವ್ ಆಗಿದೆ ಅಲ್ವಾ ಅಂತಿದ್ದಾರೆ. ಕ್ಯಾನ್ಸಲೇಷನ್ ಅಣ್ಣ ಅಂತ ಹೇಳ್ತಿದ್ದಾರೆ. ಕ್ಯಾನ್ಸಲೇಷನ್ ಎಲ್ಲಿಂದ ಹೋಗಬೇಕಾಗಿತ್ತು ನೀರು? ನೀವು ನಿಮ್ಮೂರಿಂದನೇನಾ? ಅಂದರೆ ಎಲ್ಲಿಂದ ಟಿಕೆಟ್ ಬುಕ್ ಮಾಡಬೇಕು ಮಾಡಿದ್ದಿದ್ದು ನೀವು? ಕ್ಯಾನ್ಸಲ್ ರೀಸನ್ ಹಾಕಬೇಕು. ಹಾಂ ಹಾಂ.
ರೀಸನ್ ಹಾಕಿದ್ರೆ ಅದು ರಿಪೀಟ್ ಬರುತ್ತಾ? ಟ್ರೈನ್ ಮೂವ್ ಆಗುವ ಮೊದಲೇ ಕ್ಯಾನ್ಸಲ್ ಮಾಡಬೇಕು, ಆವಾಗ ಅಷ್ಟೇ ರೀಫಂಡ್ ಆಗುತ್ತೆ. ಸಿ ಜಿ ಈ ಲೈವ್ನ ಯಾವಾಗ ಎಂಡ್ ಮಾಡೋಣ? ಅಯ್ಯಯ್ಯೋ, ಇವಾಗಲೇ ಮಾಡಬೇಕಾ? ಇರಿ ಮಹೇಶಣ್ಣ, ಯಾರು ಬಂದೇ ಇಲ್ಲ ಇನ್ನು. ಲೈಕ್ ಒಂಬತ್ತಾಗೈತೆ. ಇರ್ಕಟಿಕ್ಲಿ ಹಾಕಿದ್ದೀನಿ. I R C T C I R I R C T C ಇಲ್ಲಿ ಹಾಕಿದ್ದೀನಿ. ಹ್ಞೂ, ಹತ್ತು ನಲವತ್ತೈದಕ್ಕೆ ಮಾಡೋಣವಾ? ಓಕೆ ಓಕೆ ನೀರು ಅಂತ ಹೇಳ್ತಿದ್ದಾರೆ. ಇದು ಹಂಗೆ ಟ್ರೈ ಮಾಡ್ಬೋದಾ ನೀರು ತಮ್ಮ? ಇವಾಗ ಇದೀನಲ್ಲ ಲೈವಲ್ಲಿ ನಾನು, ಹಂಗೆ ಟುಗೆದರ್ ಲೈವ್ ಹಾಕಬೇಕು ಅಂದರೆ ಏನು ಮಾಡೋದು? ಎಂಡ್ ಮಾಡೇ ಟುಗೆದರ್ ಲೈವ್ ಹಾಕಬೇಕು ತಾನೇ? ಹಂಗೆ ಹಾಕೋಕ್ಕಾಗುತ್ತಾ? ಅಕ್ಕ, ಕೆ ಎಸ್ ಆರ್ ಬೆಂಗಳೂರು. ಬೆಂಗಳೂರಿಂದ ಡೆಲ್ಲಿ ಹೊಂಟಿದ್ರಾ? ಇಲ್ಲಿ ಬೆಂಗಳೂರಲ್ಲಿದ್ದೀರಾ ಇವಾಗ? ಅಯ್ಯೋ, ಬರ್ಬೋದಿತ್ತಲ್ವಾ? ಮಟನ್ ಸಾರು, ಮುದ್ದೆ ಎಲ್ಲ ಊಟ ಮಾಡ್ಬೋದಿತ್ತು. ನೀರು ತಮ್ಮ, ಮಿಸ್ ಮಾಡ್ಕೊಂಡ್ರಿ. ಊಟ ಪಾಡು, ಊಟ ಪಾಡು. ಇದರಲ್ಲಿ ಏನಾದರೂ ಆಪ್ಷನ್ ಇರಬೇಕು.